Hi friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವಾಗ ಬೆಳಗ್ಗೆ ಟೈಮ್ ಬಂದು 11 ಗಂಟೆ ಆಯಿತು. ನಾನು ಬೆಳಗ್ಗೆ ನಾಷ್ಟ ಎಲ್ಲ ಮುಗಿಸಿ ಇವಾಗ ಚಿಕನ್ ಬಿರಿಯಾನಿ ಮಾಡ್ಕೊಳ್ಳೋಣ ಅಂತ ಹೇಳಿ ಅದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಅಕ್ಷಯ್ ಮತ್ತು ಸಾನ್ವಿ ಇಬ್ಬರು ಕಿತ್ತಾಡ್ತಾ ಇದ್ದಾರೆ. ಅಕ್ಷಯ್ ಸ್ವಲ್ಪ ಅವಳ ಜೊತೆಲಿ ಜಾಸ್ತಿ ತುಂಟಾಟ ಮಾಡ್ತಾನೆ, ಅವಳು ಕೂಡ ಅವನ ಹತ್ರ ಜಾಸ್ತಿ ತುಂಟಾಟ ಮಾಡ್ತಾಳೆ. ಸೊ ಅವರಿಬ್ಬರಿಗೂ ಅವಾಗವಾಗ ವಾರ ಆಗ್ತಾ ಇರುತ್ತೆ. ನಾನಿಲ್ಲಿ ತರಕಾರಿಗೆ ಟೊಮೊಟೊ ಆಮೇಲೆ ಏನೇನು ಬೇಕಾದನ್ನೆಲ್ಲ ಕಟ್ ಮಾಡ್ಕೊತಾ ಇದ್ದೆ. ಹಾಗೆಯೇ ಸ್ವಲ್ಪ ಚಿಕನ್ ಗ್ರೇವಿ ಮಾಡ್ಕೊಳೋಣ ಅಂತ ಹೇಳಿ ಚಿಕನ್ ಗ್ರೇವಿಗೆ ನಮ್ಮನೆ ಸ್ಟೈಲಲ್ಲಿ ಚಿಕನ್ ಗ್ರೇವಿ ಮಾಡ್ತಾಯಿದ್ದೀನಿ. ಸೊ ಅದಕ್ಕೋಸ್ಕರ ಅದಕ್ಕೆ ಆಲೂಗೆಡ್ಡೆ ಹಾಕಬೇಕಾಗತ್ತೆ. ಆಲೂಗೆಡ್ಡೆನ ಎರಡು ಕಟ್ ಮಾಡ್ಕೊತಾ ಇದ್ದೀನಿ. ಟೊಮೊಟೊ ಎಷ್ಟೊಂದು ತೊಗೊಂಡಿದ್ದಾರೆ ಅಂದ್ಕೋಬೇಡಿ, ಅದು ಎತ್ತಿಟ್ಕೊಂಡಿದ್ದೀನಿ. ಒಂದ್ಸರಿ ವಾಶ್ ಮಾಡಿಕೊಂಡೆ, ಗ್ರೇವಿಗೂ ಬೇಕಾಗತ್ತೆ ಆಮೇಲೆ ಬಿರಿಯಾನಿಗೂ ಬೇಕಾಗತ್ತೆ ಅಂದ್ಬಿಟ್ಟು ಒಂದ್ಸರಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಚಿಕನ್ ಎಲ್ಲ ತೊಗೊಂಡು ಬಂದು ಎಲ್ಲ ರೆಡಿ ಮಾಡಿಕೊಟ್ಟಿದ್ದಾನೆ ಕಿರಣ್. ನಮ್ಮನೇಲಿ ಕಿರಣ್ ಸ್ವಲ್ಪ ಹೊರಗಡೆ ಎಲ್ಲ ಹೋಗಿ ಮಾರ್ಕೆಟಿಂಗ್ ಮಾಡ್ಕೊಂಡು ಬರೋದು ಚಿಕ್ಕ ಮಗನೇನೆ, ಎಲ್ಲ ತೊಗೊಂಡು ಬಂದ. ನನಗೆ ತಲೆನೋವು ಕೂಡ ಸ್ವಲ್ಪ ಹೆಲ್ತು ಪ್ರಾಬ್ಲಮ್ ಇತ್ತು, ಬಟ್ ಅವರಿಗೆ ಚಿಕನ್ ಬಿರಿಯಾನಿ ಬೇಕಂತೆ ಇವತ್ತು. ಸೊ ಅದಕ್ಕೋಸ್ಕರ ರೆಡಿ ಮಾಡ್ತಾಯಿದ್ದೀನಿ. ಇದು ಸೋಮವಾರದ ವಿಡಿಯೋ, ಯಾಕಂದರೆ ನಾವು ಸಂಡೇ ಫಿಶ್ ಮಾಡಿದ್ವಿ, ಆದ್ದರಿಂದ ಫಿಶನ್ನು ಅಕ್ಷಯ್ ತಿನ್ನಲ್ಲ. ಸೊ ಅದರಿಂದ ಅವನಿಗೆ ಚಿಕನ್ ತರಿಸ್ಬೇಕಿತ್ತು, ಮತ್ತು ಅದೆಲ್ಲ ಇದೆ ಅಂತ ಅವತ್ತು ಅವನಿಗೆ ತರಿಸ್ಕೊಟ್ಟಿರಲಿಲ್ಲ. ಸೊ ಈರುಳ್ಳಿ ಎಲ್ಲ ಹೆಚ್ಕೊತಾ ಇದ್ದೀನಿ ನಾನು. ಅಡುಗೆ ಕೆಲಸ ಒಂದು 2 ಅವರ್ 3 ಅವರ್ ಆಗೋಗುತ್ತಲ್ವ ಇದು ಅಂದರೆ ಎಲ್ಲ ತರಕಾರಿ ಈರುಳ್ಳಿ ಎಲ್ಲ ಕಟ್ ಮಾಡಿಕೊಂಡು ಎಲ್ಲ ಮಾಡೋ ತನಕ 1-2 ಅವರ್ ಆಗೋಗುತ್ತೆ. ಸೊ ಅದರಿಂದ ನನ್ನ ಕೈಕಾಲುಗಳಂತೂ ತುಂಬ ನೋವು ಬಂದು ಹೋಗುತ್ತೆ. ಆಲ್ರೆಡಿ ನನಗೆ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಕೈಕಾಲುಗಳ ನೋವು. ಯಾರನ್ನು ಬೇಜಾರು ಮಾಡ್ಕೋಬೇಡಿ, ಯಾವಾಗ್ಲೂ ಹೆಲ್ತ್ ಪ್ರಾಬ್ಲಮ್ಮು ಅದು ಇದು ಪ್ರಾಬ್ಲಮ್ ಹೇಳ್ತಾಳೆ ಅಂತ ಹೇಳಿ. ಏನು ಮಾಡೋದು, ನಾನು ಪಡ್ಕೊಂಡು ಬಂದಿಲ್ಲ, ಒಳ್ಳೆ ಹೆಲ್ತು ದೇವ್ರು ಕೊಡಲಿ ಅಂತ ಹೇಳಿ ಏನು ಮಾಡೋಕ್ಕಾಗತ್ತೆ. ನನ್ನ ನೋವು ನಿಮ್ಮ ಹತ್ರ ಬಿಟ್ಟರೆ ಯಾರ ಹತ್ರನೂ ಹೇಳ್ಕೊಂಡಿಲ್ಲ ಇದುವರೆಗೂ. ನನ್ನ ಗಂಡ ಮತ್ತು ನೀವು ಇವಾಗ ನನ್ನ ಜೊತೇಲಿರೋದು. ಸೊ ನನಗೇನೇ ಪ್ರಾಬ್ಲಮ್ ಆದ್ರೂ ನಿಮ್ಮ ಹತ್ರನೇ ಹೇಳ್ಕೊತೀನಿ.
ಬೇಜಾರು ಯಾರೂ ಮಾಡ್ಕೋಬೇಡಿ. ನಾನು ನಿಮ್ಮ ಅಕ್ಕ ತಂಗಿ ಅಂದ್ಕೊಳ್ಳಿ, ನಿಮ್ಮಲ್ಲೊಬ್ಬಳು ಅಕ್ಕ ತಂಗಿ ಅಂದ್ಕೊಳ್ಳಿ. ಸೊ ಇಲ್ಲಿ ನಾನು ಆಲೂಗಡ್ಡೆ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಸ್ವಲ್ಪ ಫ್ರೈ ಮಾಡಿ ಚಿಕನಿಗೆ ಹಾಕಬೇಕಾಗತ್ತೆ. ಸೊ ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಎಣ್ಣೆ, ಉಪ್ಪು, ಅರಿಶಿನ ಪುಡಿ ಹಾಕಿ ನಾನು ಆಲೂಗಡ್ಡೆ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಇಲ್ಲಿ ಚಿಕನ್ ಗ್ರೇವಿ ಫಸ್ಟ್ ಮಾಡ್ಕೊಂಡು ಬಿಡೋಣ ಅಂದ್ಬಿಟ್ಟು ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೊತಾ ಇದ್ದೀನಿ. ಒಬ್ಬಳೇ ಎಲ್ಲ ಕೆಲಸ ಮಾಡಬೇಕಲ್ವ, ನನಗೂ ಸಾಕಾಗ್ಬಿಡುತ್ತೆ. ಅದು ಚಿಕ್ಕ ಕಿಚನು, ಯಾರಾದರೂ ಸ್ವಲ್ಪ ಅದು ಇದು ಕಟ್ ಮಾಡಿಕೊಡ್ತಾರೆ ಈರುಳ್ಳಿ ಅದು ಇದು ಅನ್ನೋಕ್ಕೆ ಚಿಕ್ಕ ಕಿಚನು. ಸೊ ಅದರಲ್ಲೇ ಒಬ್ಬರೇ ನಿಂತ್ಕೊಂಡು ಎಲ್ಲ ಮಾಡಬೇಕಾಗತ್ತೆ. ಹೆಲ್ಪ್ ಮಾಡಿಕೊಡ್ತಾರೆ, ಮಾಡಲ್ಲ ಅಂತ ಇಲ್ಲ. ಸೊ ಎಲ್ಲರೂ ಹೆಲ್ಪ್ ಮಾಡ್ತಾರೆ ನನಗೆ, ನೀವು ನೋಡಿರ್ತೀರ ವೀಡಿಯೋದಲ್ಲಿ, ಎಲ್ಲ ಹೆಲ್ಪ್ ಮಾಡ್ತಾರೆ. ಬಟ್ ಚಿಕ್ಕ ಕಿಚನ್ ಆದ್ದರಿಂದ ಎಲ್ಲ ನಾನು ಅಲ್ಲೇ ಕಟ್ ಮಾಡಿಕೊಂಡು ಅಲ್ಲೇ ಅಡುಗೆ ಮಾಡ್ಕೊತೀನಿ. ಸೊ ಇದು ಮಸಾಲೆ ಕೂಡ ಕಿರಣ್ ರುಬ್ಬಿಕೊಟ್ಟಿದ್ದಾನೆ. ಸ್ವಲ್ಪ ಗ್ರೀನ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ ಚಿಕನಿಗೆ. ಅಂದರೆ ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಕೊತ್ತಂಬರಿ ಎಲ್ಲ ಮಸಾಲ ಹಾಕಿಬಿಟ್ಟು ಅದು ಬಿರಿಯಾನಿ ಮಸಾಲನೇ ಇದಕ್ಕೂ ಸ್ವಲ್ಪ ತೆಗೆದು ಹಾಕ್ಕೊಂಡಿದ್ದೀನಿ ನಾನು. ಯಾಕಂದರೆ ಅದರಲ್ಲೂ ಶುಂಠಿ ಬೆಳ್ಳುಳ್ಳಿ ಎಲ್ಲ ಇರುತ್ತಲ್ವ ಅಂತ ಹಾಕ್ತಾಯಿದ್ದೀನಿ. ನಮ್ಮ ಅಕ್ಷಯ್ ಸ್ವಲ್ಪ ಮೀನು ತಿನ್ನೋದು ಕಮ್ಮಿ, ಅವನು ಬಂಗಡೆ ಮೀನು ಮಾತ್ರ ತಿಂತಾನೆ. ಸೊ ಅದರಿಂದ ನಮ್ಮನೇಲಿ ಅವನಿಗೂ ನಾವೆಲ್ಲ ಚಿಕನ್ ಮೀನು ತಂದ್ಕೊಂಡ್ರೆ ಅವನಿಗೊಂದು ಅರ್ಧ ಕೆ ಜಿನಾದರೂ ಚಿಕನ್ ತಂದೇ ತಂತಾರೆ. ಸೊ ನಿನ್ನೆ ತಂದಿಲ್ಲ, ಯಾಕಂದರೆ ಎಲ್ಲ ಒಟ್ಟಿಗೆ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನನಗೂ ತುಂಬ ಸಾಕಾಗ್ಬಿಟ್ಟಿತ್ತು. ಅದಕ್ಕೋಸ್ಕರ ನಾನು ಮಾಡಿರಲಿಲ್ಲ. ಮತ್ತು ನನ್ನ ಮನಸ್ಸು ಕೇಳಲ್ಲ, ಅವ್ನು ನಿನ್ನೆ ತಿಂದಿಲ್ಲ ಅಂದ್ಬಿಟ್ಟು ಬೇಜಾರಾಗತ್ತಲ್ವ, ನನಗೆ ಹಾಗೇ ಆಗುತ್ತೆ. ಸೊ ಅದರಿಂದ ಇವತ್ತು ಅವನಿಗೆ ಬಿರಿಯಾನಿ ಎಲ್ಲರೂ ತಿನ್ನಬೇಕಂತ ಇಷ್ಟಪಟ್ಟರು. ಸೊ ಅದಕ್ಕೋಸ್ಕರ ಬಿರಿಯಾನಿ ಮಾಡ್ತಾಯಿದ್ದೀನಿ. ಫಸ್ಟು ನಾನು ಗ್ರೇವಿನೇ ಮಾಡಿಕೊಂಡೆ. ನನ್ನ ಪಾಡಿಗೆ ನಾನು ಸೈಲೆಂಟಾಗಿ ಅಡುಗೆ ಮಾಡ್ಕೊತ ಇರ್ತೀನಿ. ನನಗೆ ಬೇಜಾರನ್ನು ಒಂದು ಕಡೆ ಆಗ್ತಾ ಇರುತ್ತೆ. ಇಂಥ ಒಂದು ಸಿಚುವೇಶನ್ನಲ್ಲಿ ಯಾರಾದ್ರೂ ಒಂದು ಸ್ವಲ್ಪ ಅಡುಗೆ ಮಾಡಿಕೊಟ್ರೆ ಸಾಕಪ್ಪ ಅನ್ನೋದೊಂದಿರುತ್ತೆ. ಆದರೆ ಏನು ಮಾಡೋದು, ನಾನು ಅದೃಷ್ಟ ಪಡ್ಕೊಬಂದಿರೋದು ಇಷ್ಟೇ.
ನನ್ನ ಕೈಯಲ್ಲೇ ಮಾಡಿಕೊಂಡು ನಾನೇ ತಿನ್ಕೊಂಡು ಇರಬೇಕು. ಅದು ಹಾಗಾಗಿ ಒಂದೊಂದು ಟೈಮಲ್ಲಿ ಬೇಜಾರಾಗ್ಬಿಡುತ್ತೆ. ಸೊ ಈ ಮಸಾಲೆಗೆ ಚಿಕನ್ ಎಲ್ಲ ಹಾಕಿಬಿಟ್ಟು ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದೆರಡು ನಿಮಿಷ ಚೆನ್ನಾಗಿ ಚಿಕನ್ನ ಫ್ರೈ ಮಾಡಿ ಆಮೇಲೆ ಇದಕ್ಕೆ ನಾನು ನೀರು ಸೇರಿಸ್ಕೊತೀನಿ. ಸ್ವಲ್ಪ ಇದು ಚಿಕನ್ ಎಲ್ಲ ಸ್ವಲ್ಪ ಚೆನ್ನಾಗಿ ನೀರು ಬಿಟ್ಕೊಳ್ಳಿ ಅಂದ್ಬಿಟ್ಟು ಫಸ್ಟು ಮಸಾಲ ಜೊತೇಲಿ ಚೆನ್ನಾಗಿ ಚಿಕನ್ನ ಫ್ರೈ ಮಾಡೋಕೆ ಇಟ್ಟಿದ್ದೀನಿ. ಹಾಗೆಯೇ ನಾನು ಇಲ್ಲಿ ಅಕ್ಕಿನ ಮಾಮೂಲಿ ಅಕ್ಕಿಯಿಂದನೇ ನಾನು ಬಿರಿಯಾನಿ ಮಾಡ್ತಾಯಿದ್ದೀನಿ, ಬಾಸುಮತಿ ರೈಸೆಲ್ಲ ತಂದಿಲ್ಲ. ನೋಡಿ, ಇದನ್ನು ಇಲ್ಲಿಲ್ಲೇ ಕಟ್ ಮಾಡ್ಕೋಬೇಕು, ಜಾಗ ಬೇರೆ ಇಲ್ಲ. ಏನೋ ಜೋಕ್ಸು, ಅಕ್ಷಯ್ ಏನೋ ಜೋಕ್ಸ್ ಮಾಡ್ತಾಯಿದ್ದ. ಸೊ ಅದರಿಂದ ಅಲ್ಲೇ ನಗಾಡ್ಕೊಂಡು ಕೆಲಸ ಮಾಡ್ಕೊತಾ ಇದ್ದೀನಿ. ಚಿಕನ್ ಗ್ರೇವಿಗೆ ಇವಾಗ ನೀರೆಲ್ಲ ಸೇರಿಸ್ಬಿಟ್ಟು ಕುದೀಲಿಕ್ಕೆ ಇಟ್ಟಿದ್ದೀನಿ. ಇನ್ನೊಂದು 10 ನಿಮಿಷದಲ್ಲಿ ಇದು ರೆಡಿ ಆಗುತ್ತೆ. ಅಲ್ಲಿವರೆಗೆ ನಾನು ಇವಾಗ ಬಿರಿಯಾನಿಗೆ ಟೊಮೊಟೊ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ನನ್ನ ಮಗಳು ಟೊಮೊಟೊಗೋಸ್ಕರ ಕಾದು ನಿಂತ್ಕೊಂಡಿದ್ದಾಳೆ. ಸೊ ಈ ಬೀಜನೆಲ್ಲ ಸ್ವಲ್ಪ ತೆಗೆದುಬಿಟ್ಟು ಅವಳಿಗೆ ಕೊಟ್ಬಿಡಬೇಕು. ವೆಯ್ಟ್ ಮಾಡ್ತಾ ಇರ್ತಾಳೆ ಟೊಮೊಟೊಗೆ. ಆಯಿತು, ಟೊಮೊಟೊ ತೊಗೊಂಡು ಹೋದ್ಲು. ಚಾಕು ಅದು ಶಬ್ದ ಕೇಳೋಂಗಿಲ್ಲ, ಅದು ಅವಳಿಗದು ಮೈಂಡಲ್ಲಿ ಸೆಟ್ಟಾಗಿಬಿಟ್ಟಿದೆ ಅನಿಸುತ್ತೆ. ಈ ಥರ ಚಾಕು ಸೌಂಡ್ ಆದ ತಕ್ಷಣ ಟೊಮೊಟೊನೇ ಅಂತ ಬಂದುಬಿಡ್ತಾಳೆ ಅವಳು. ನಮ್ಮ ಸ್ವೀಟಿಗೆ ಟೊಮೊಟೊ ಅಂದರೆ ತುಂಬ ಇಷ್ಟ. ಸೊ ನಾನಿಲ್ಲಿ ಆಯಿಲ್ ಹಾಕ್ಕೊತಾ ಇದ್ದೀನಿ. ಕುಕ್ಕರು ನೀವು ಎಷ್ಟೇ ಒಳ್ಳೆ ಕ್ವಾಲಿಟಿದು ತೊಗೊಳ್ಳಿ. ಈ ಕುಕ್ಕರ್ ನಾನು ಎರಡು ಕುಕ್ಕರ್ ಒಂದೇ ಒಟ್ಟಿಗೆ ತಂದಿದ್ದೆ ಲಾಸ್ಟು ದಸರಾದಲ್ಲಿ. ಸೊ ಒಂದು ಕುಕ್ಕರ್ದು ಇವಾಗ ಹ್ಯಾಂಡ್ಲು ಹೋಗಿಬಿಟ್ಟಿದೆ, ಅದು ಪ್ರಿಸ್ಟೇಜ್ ಕಂಪ್ನಿದೇ ತಂದಿರೋದು. ಅದನ್ನು ರಿಪೇರಿ ಮಾಡಿಸ್ಕೊಂಡು ಬರಬೇಕು. ಇನ್ನೊಂದು ದೊಡ್ಡ ಕುಕ್ಕರೂ ಕೂಡ ಅದು ಹ್ಯಾಂಡ್ಲ್ ಹೋಗಿದೆ. ಅದು ಒಂದು 10 ವರ್ಷ ಆಯಿತು ನಂದು ಪ್ಯಾನ್ ಕುಕ್ಕರು. ಸೊ ಅದೂ ಹ್ಯಾಂಡ್ಲ್ ಹೋಗಿದೆ. ಇವಾಗ ಅವೆರಡೂ ರಿಪೇರಿ ಮಾಡಿಸ್ಕೊಂಡು ಬರಬೇಕು. ಕುಕ್ಕರ್ ಮಾತ್ರ ಅದೆಷ್ಟು ಒಳ್ಳೆ ಕ್ವಾಲಿಟಿ ತಗೊಂಡ್ರೂ ಒಂದು 6 ತಿಂಗಳ ಕೂಡ ಬರಲ್ಲ. ಒಂದೇ ಕುಕ್ಕರ್, ನನಗೆ 2 ಕುಕ್ಕರ್ ಮಾತ್ರ ಚೆನ್ನಾಗಿ ಬಂತು. ಒಂದು 10 ವರ್ಷ ಆಯಿತು ನಾನು ತಗೊಂಡು. ಅವೆರಡು ಕುಕ್ಕರ್ ಮಾತ್ರ ಚೆನ್ನಾಗಿ ಬಂತು. ಅದು ಪ್ರಿಸ್ಟೇಜ್ ಕಂಪ್ನಿದೇನೆ. ಇದು 1 ಇಯರ್ ಆಯಿತು ಕರೆಕ್ಟಾಗಿ. ಲಾಸ್ಟ್ ಇಯರ್ ತೊಗೊಂಡಿದ್ದು ನಾನು 2 ಕುಕ್ಕರು. ಸೊ ಅದಕ್ಕೆಲ್ಲ ಮಸಾಲ, ಕಡೆ ಮಸಾಲ ಹಾಕ್ತಾಯಿದ್ದೀನಿ ನಾನು. ಚಕ್ಕೆ, ಲವಂಗ, ಏಲಕ್ಕಿ, ಪಲಾವ್ ಎಲೆ, ಆಮೇಲೆ ಶಾಯಿ ಜೀರಾ ಹಾಕ್ಬಿಟ್ಟು ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನಾವೆಷ್ಟು ಮಸಾಲೆಗಳನ್ನು ಫ್ರೈ ಮಾಡ್ಕೊತೀವಿ ಅಷ್ಟು ಟೇಸ್ಟಿಯಾಗಿರುತ್ತೆ.
ಇದಕ್ಕೆ ಅಗಲ ಕುಕ್ಕರ್ ಇದ್ದರೆ ಮಾಡಲಿಕ್ಕೆ ಈಸಿ ಆಗುತ್ತೆ, ಬಟ್ ಅದು ಹ್ಯಾಂಡ್ಲ್ ಹೋಗ್ಬಿಟ್ಟಿದೆ. ರೆಡಿ ಮಾಡಿಸ್ಕೊಂಡು ಬರಬೇಕು. ನೋಡಿ, ನನಗೊಂದು ಸ್ವಲ್ಪನೂ ಕಿಚನಲ್ಲಿ ಜಾಗ ಇಲ್ಲ. ಅಲ್ಲೇ ಟ್ರೈಪಾಡ್ ಇಟ್ಕೊಂಡಿದ್ದೀನಿ. ಇದು ಕೂಡ ಇವಾಗ ರೆಡಿ ಆಯಿತು. ಇವಾಗ ಟೊಮೊಟೊ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ನಾನು 11 ಗಂಟೆಗೆ ಅಡುಗೆ ರೆಡಿ ಮಾಡ್ತಾ ಇರೋದು. ಇವಾಗ ಟೈಮ್ 3 ಗಂಟೆ ಆಗ್ತಾ ಬಂತು. ಒಂದೇ ಅಡುಗೆ ಕೆಲಸ ಅಲ್ಲ, ಅಲ್ಲೇ ಪಾತ್ರೆ ತೊಳ್ಕೊಬೇಕಾಗತ್ತೆ, ಅಲ್ಲೇ ಚಿಕ್ಕ ಪುಟ್ಟ ಕೆಲಸ ಅಲ್ಲೇ ಮಾಡ್ಕೊತಾ ಇರ್ತೀನಿ. ಸೊ ಇದಕ್ಕೆ ಚಿಕನ್ನು ಅಕ್ಕಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇವಾಗ ಸ್ವಲ್ಪ ನೀರು ಸೇರಿಸ್ಕೊಂಡಿದ್ದೀನಿ. ಎಲ್ಲ ಮಸಾಲೆ ಹಾಕಿದ್ದೀನಿ. ನೋಡಿ, ಚಿಕನ್ನು ಬಿರಿಯಾನಿ ರೆಡಿ ಆಯಿತು. ನಾನು ಮಿಕ್ಸ್ ಮಾಡಿ ಅದು ದೊಡ್ಡ ಪಾತ್ರೆಗೆ, ಅಗಲ ಪಾತ್ರೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಸ್ವಲ್ಪ ಎಲ್ಲ ಕೆಲಸ ಮುಗೀತು. ನಾನು ಹೊರಗಡೆ ಬಂದೆ. ಅಮ್ಮಗೂ ಸ್ನಾನ ಮಾಡಿಸಿ ನಾನು ಸ್ನಾನ ಮಾಡಿಕೊಂಡು ಬಂದೆ. ಚೆಂಡುವಿನ ಸಸಿ ಎಲ್ಲ ಬಂದಿದೆ, ಅದನ್ನು ಬೇರೆ ಪಾಟಿಗಳಿಗೆಲ್ಲ ಹಾಕಬೇಕು. ಅದು ದೇವರಿಗೆ ಹೂ ತರ್ತೀವಲ್ಲ, ಅದನ್ನೇ ನಾನು ಪಾಟಲ್ಲಿ ಹಾಕಿಟ್ಟಿದ್ದೆ. ಸೊ ಎಲ್ಲ ಗಿಡಗಳು ಬಂದಿದೆ. ಇದು ನಮ್ಮ ಪಕ್ಕದ ಮನೆಯವ್ರದ್ದು ಗಿಡ, ಟೊಮೊಟೊ ಹಸಿರು ಮೆಣಸಿಕಾಯಿ ಹಾಕಿದ್ದಾರೆ ಅವರು. ಸೊ ಇವಾಗ ಕ್ಲೈಮ್ಯಾಕ್ಸ್ ನೋಡಿ ಚೆನ್ನಾಗಿದೆ, ತಣ್ಣಗಿದೆ ಇವಾಗ. ಸೊ ಸಂಜೆ 6 ಗಂಟೆ ಆಯಿತು. ನಮ್ಮ ಮನೆಯವ್ರು ಕೂಡ ಬಂದರು ಡ್ಯೂಟಿಯಿಂದ ಬೇಗ. ಸೊ ಟೀಗೆ ಇಟ್ಕೊಂಡಿದ್ದೀನಿ ನಾನಿಲ್ಲಿ. ಅವರು ಕಡಲೆಪುರಿ ರೆಡಿ ಮಾಡ್ತಾಯಿದ್ದಾರೆ ನಮ್ಮ ಮನೆಯವರು. ಟೀ ಜೊತೆಗೆ ಸ್ವಲ್ಪ ಕಡಲೆಪುರಿ ರೆಡಿ ಮಾಡ್ತಾಯಿದ್ದಾರೆ. ಅವರಿಗೆ ಚಾಕುವಲ್ಲಿ ಕಟ್ ಮಾಡೋಕ್ಕೆ ಬರಲ್ಲ. ಅವರು ಏನಿದ್ರು ಅದು ಕಾಯಿ ತುರಿ ಮಣೆ ಇರುತ್ತಲ್ವ, ಅದರಲ್ಲೇ ಕಟ್ ಮಾಡ್ತಾರೆ ಅವರು. ಹೇಗೋ ಕಟ್ ಮಾಡ್ಕೊತಾ ಇದ್ದಾರೆ. ನಂದಿಲ್ಲಿ ಟೀ ರೆಡಿ ಆಗ್ತಾಯಿದೆ. ಮಧ್ಯಾಹ್ನದೇ ಎಲ್ಲ ಅಡುಗೆ ಇದೆ. ಇವಾಗ ಅಡುಗೆ ಏನು ಮಾಡಲಿಕ್ಕೆ ಹೋಗಲ್ಲ ನಾನು. ಇಲ್ಲಿ ಹಾಲು ಕಾಸ್ಲಿಕ್ಕೆ ಇಟ್ಟಿದ್ದೀನಿ. ಹೊರಗಡೆ ಬಂದೆ ನೋಡಿ, ಇದು ಹೂವು 2 ಹೂವು ಬಿಟ್ಟಿದೆ, ದಾಸವಾಳ ಹೂವು. ಒಂದೊಂದು ದಿನ ಅರ್ಧ ಹೂವು ಬಿಟ್ಟಿರುತ್ತೆ, ಫುಲ್ ಹೂವು ಬಿಡೋದೇ ಇಲ್ಲ. ಇವತ್ತು ಯಾಕೋ 2 ಹೂವು ಬಿಟ್ಟುಬಿಟ್ಟಿದೆ, ಚೆನ್ನಾಗಿದೆ. ನಾನು ಮಧ್ಯಾಹ್ನ ಸ್ನಾನ ಮಾಡಿಕೊಂಡು ಹಾಗೇನೆ ಅಮ್ಮದು ನಂದು ಬಟ್ಟೆ ಎಲ್ಲ ಒಗ್ದಾಕಿದ್ದೆ. ನನ್ನ ಮಗಳನ್ನ ನಾನು ಹೆಚ್ಕೊಬೇಕಂತೆ ನೋಡಿ, ಎತ್ಕೋ ಎತ್ಕೋ ಅಂತ ಹೇಳಿ. ಫ್ರೆಂಡ್ಸ್, ನನ್ನ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಇಲ್ಲಿಗೆ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ನನ್ನ ವಿಡಿಯೋನ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ವಿಡಿಯೋ ನಾನು ಕೂಡ ಸಪೋರ್ಟ್ ಮಾಡ್ತೀನಿ. ನೀವು ಕೂಡ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಏನಾದರೂ ತಪ್ಪಿದರೆ ದಯವಿಟ್ಟು ಕಮೆಂಟ್ಸ್ ಮಾಡಿ. Thank you.